ಕೊಡೋ ಭಗವಂತ ಬಡವ ಅಲ್ಲ ಬೇಡೋ ನಾವು ಬಡವರಷ್ಟೇ ಕರ್ಮ ಒಳಿದು ಧರ್ಮ ಕಾರ್ಯ ಮಾಡಿದಾಗ ಎಲ್ಲ ಒಳ್ಳೆಯದೇ ಆಗ್ತದೆ ಕಾಯೋ ತಾಳ್ಮೆ ಬೇಕು ಮನುಷ್ಯನಿಗೆ ತಪಸ್ಸು ಅಂದರೆ ತಾಳ್ಮೆ ನಾಳೆನೇ ಎಲ್ಲ ಆಗಬೇಕು ಅಂದ್ರೆ ಆಗೋದಿಲ್ಲ ನನ್ನ ಸಮಯ ಬರೋ ತನಕ ಅದು ಸಾಧ್ಯನೇ ಆಗೋದಿಲ್ಲ ಅದು ಅದಕ್ಕೆ ಭಗವಂತನನ್ನು ಬಯ್ಯೋದು ಪ್ರಪಂಚ ಸರಿಯಿಲ್ಲ ಅನ್ನೋದು ದೇವರು ಕಣ್ಣಿಲ್ಲ ಅನ್ನೋದು ಧರ್ಮಕ್ಕೆ ಕಾಲ ಇಲ್ಲ ಅನ್ನೋದನ್ನು ಬಿಟ್ಟುಬಿಟ್ಟು ನಮ್ಮ ಪ್ರಯತ್ನ ನಾವು ಮಾಡ್ತಾ ಸರ್ವದಾ ಪರಮಾತ್ಮ ಧ್ಯಾನ ಮಾಡ್ತಾ ಹೋಗ್ತಿದ್ರೆ ಒಂದಲ್ಲ ಒಂದು ದಿವಸ ಭಗವಂತ ಒಳ್ಳೆ ಫಲವನ್ನು ಕೊಟ್ಟೆ ಕೊಡ್ತಾನೆ ಅದಕ್ಕೆ ತಾಳ್ಮೆ ಇರಲಿ ಬಂದ ಸಂತೋಷವನ್ನು ಸಂತೋಷವಾಗಿ ಸ್ವೀಕಾರ ಮಾಡಬೇಕು ದುಃಖ ಕೊಟ್ಟರು ಹಂಗೆ ಸ್ವೀಕಾರ ಮಾಡಬೇಕು ಆದ್ದರಿಂದ ಪರಮಾತ್ಮನನ್ನು ಪ್ರೀತಿಯಿಂದ ಒಳ್ಳೆಯದಾದಾಗ ಕೃತಜ್ಞತಾ ಭಾವ ಇರಬೇಕು ನಮಗೆ ದುಃಖ ಆದಾಗೆಲ್ಲ ದೇವ್ರು ಬೇಡಿರ್ತೀವಲ್ಲ ಒಳ್ಳೇದಾದಾಗ್ಲೂ ಕೂಡ ಅವನನ್ನ ಭಕ್ತಿಯಿಂದ ಕೃತಜ್ಞತೆಯನ್ನು ಅರ್ಪಿಸ್ಬೇಕು ನೀತ ಭಾಗ್ಯವಿದು ಭಗವಂತ ನೀತ ಭಾಗ್ಯ ಅಂತ ಅವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು ಭಾಗ್ಯವಿದು ಬೀರೇಶ್ವರ ಕಡೆ ನಿನ್ನ ಸೇವೆ ನಾ ಮಾಡುವೆ ಸರ್ವೇಶ್ವರ ನಿಂತ ಭಾಗ್ಯವಿದು ವೀರೇಶ್ವರ ಕಡೆತನಕ ನಿನ್ನ ಸೇವೆ ಈಶ್ವರ ನೀತ ಭಾಗ್ಯವಿದು ವೀರೇಶ್ವರ ಕಡೆತನ ಕಾಲಿನ ಸೇವೆ ಮಾಡುವೆ ಕಟವನ್ನು ಕಳೆದು ನೆಮ್ಮದಿಯಾಲಿಡಿದೆ ಜಗದೊಡರಾಲಿನ ತಾನೇ ಕಕಟಗಳ ಕಳೆದು ನೆಮ್ಮದಿಯಾಲಿಡುವ ಜಗದೊಡೆಯಾಲಿನೇ ತಾನೇ ಯಾವ ರೂಲಿಲ್ಲ ન જન્મા પાવન વાતો ન તો ન જન્મ વિરોધો પાવન વાતો જગદીરા પાક્ય વિધો સુધીશ્વરાડતનકારી સેવન no esvara Vida, vida, baga, vida Vida, ಕೊಡೇ ಪರಿದಾದ ಮನೆಗೆ ಕಂದನನು ಇಲ್ಲಿದೆ ರೋಗ ದೂರ ಮಾಡಿ ಯೋಗ ತಂದು ಕೊಟ್ಟೊಡೆ ಪರಿದಾದ ಮನೆಗೆ ಕಂದನನು ನೀಡಿದೆ ಕಡೆತನ ಧಜ್ಞನಾಗುವೆನು ಶಿವಮ್ಮದೋ ಪ್ರತನ್ಯನಾಗುವೆನು ಶಿವದಾನೋ ಭಾಗ್ಯ ತತ್ವಯಿ ತಲ್ಲು ಗಿರೇಶ್ವರ ಕಡತನ ಕಚೇವೆ ಮಾಡುವೆ ನಾಯಿಶ್ವರ ಕಡ ಕಾಲದಲ್ಲಿ ಕೈ ಐಡಿದ ನೀನು ಆಪತಿ ಕಾಪಾಡಿದೆ ಕಡ ಕಾಲದಲ್ಲಿ ಕೈ ಐಡಿದ ನೀನು ಆಪತಿ ನಿರ್ದನ ಕಾಪಾಡಿದೆ ನೀಗಿಂದ ಪ್ರಾಣವಿದು ಜಗದೀಶ್ವರ ಜಗತ್ತೇಶ್ವರ ನೀ ನಿಂದ ಜೀವಿದು ಜಗದೀಶ್ವರ ನಿನ್ನ ಹೇ ವೀರೇಶ್ವರ ಭಾಗ್ಯದ ದೊಯ್ದ ವೀರೇಶ್ವರ ಕಡೆತನ ಕಾಲಿನ ಸೇವೆ ಮಾಡುವೆನು ಈಶ್ವರ